ಒಬ್ಳು ಮಾಡಲಿಕ್ಕೆ, ಇವರು ಮೂರು ತಿನ್ಲಿಕ್ಕ.
ಹೌದು, ನಾನು ಹೆಲ್ಪ್ ಮಾಡಿದೆ.
ಭಾರಿ ಖುಷಿ ಮಕ್ಕಳಿಗೆ. ಆ ಕಡೆ ಹೋದರೆ ಅಲ್ಲಿ ಸಮುದ್ರ ಇದೆ, ತುಂಬಾ ಹತ್ತಿರದಲ್ಲಿದೆ. ನಾವು ಕಾಲೇಜಿಗೆ ಹೋಗ್ತಿರುವಾಗ ಟ್ರೈನ್ ಲೇಟ್ ಆದರೆ ಸಮುದ್ರಕ್ಕೆ ಹೋಗಿ ಸ್ವಲ್ಪ ಅಲ್ಲೆಲ್ಲ ನಿಂತು ಮತ್ತೆ ನಾವು ಬರ್ತಿದ್ದೆವು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಅಮ್ಮನ ಮನೆಯಲ್ಲಿ ಮಾಡಿದ ವಿಡಿಯೋ. ಹಾಗೆ ಮ ಅಮ್ಮನ ಮನೆಯಲ್ಲಿ ತುಂಬಾ ದಾಸವಾಳ ಆಗ್ತಿತ್ತು, ಹಾಗೆ ಅದರಿಂದ ಜ್ಯೂಸ್ ಮಾಡೋಣ ಅಂತ ಅನಿಸಿತ್ತು. ಹಾಗಾಗಿ ಒಂದು ಜ್ಯೂಸಿನ ಶಾರ್ಟ್ ವಿಡಿಯೋಲ್ಲಿ ಮಾಡ್ತಾ ಇದ್ದೇನೆ. ಈ ಜ್ಯೂಸ್ ಇದರಿಂದ ಮಾಡಿದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಅದೇ ರೀತಿ ದಾಸವಾಳದ ಜ್ಯೂಸ್ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಅದೇ ರೀತಿ ಈ ಜ್ಯೂಸ್ ತಣ್ಣಗಾದ ಮೇಲೆ ಇದಕ್ಕೆ ಸ್ವಲ್ಪ ಲಿಂಬೆ ಹುಳಿ ರಸವನ್ನು ಹಾಕಿದರೆ ಅದು ಕಲರ್ ತುಂಬಾ ಚೇಂಜ್ ಆಗ್ತದೆ.
ಪುರ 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 ತರ್ಟಿ.
ಇಲ್ಲಿ ನೋಡಿ, ಇವಾಗ ಸಾಯಂಕಾಲದ ಟೀ ಟೈಮ್. ಟೀ ಟೈಮಿಗೆ ಇಲ್ಲಿ
Maggi Maggi.
Maggi Maggi Maggi.
Sponsor first ಏದಂತೆ ನಾವು ದೊಡ್ಡ ಪುಟ್ಟಿ ಫಸ್ಟ್
ಹಾಗೆ ಇವಾಗ ಜಸ್ವಿತಾ ಮತ್ತು ಮನ್ವಿತಾ ಸೇರಿ, ಜೊತೆಗೆ ಇವಳು ಕೂಡ
ಒಂದತ್ತ.
ಸೇರಿ ಇಲ್ಲಿ ಮ್ಯಾಗಿ ಮಾಡ್ತಾ ಇದ್ದಾರೆ. ಕಿಚನ್ ಸ್ಲ್ಯಾಬಲ್ಲಿ ಕೂತು ಮ್ಯಾಗಿ ಮಾಡೋದು. ಮ್ಯಾಗಿ ಮಾಡಲಿಕ್ಕೆ ಜಸ್ವಿಟಾನ,
ಇಲ್ಲ, ಅವಳು ಸ್ಪೆಷಲ್ ಮಾಡು.
ತಿನ್ನಲಿಕ್ಕೆ ಇವರು ಮೂವರ.
ಹೌದು ಹೌದು.
ನಾನು ಹೆಲ್ಪ್ ಮಾಡಿದೆ. ಹೇ,
ಒಬ್ಳು ಮಾಡಲಿಕ್ಕೆ ಇವರು ಮೂರು ತಿನ್ಲಿಕ್ಕ.
ಹೌದು, ನಾನು ಹೆಲ್ಪ್ ಮಾಡಿದೆ.
ಹೌದು.
ಅದು ಅವಳು ಈಗ ಹೀಗೆ ಮಾಡ್ತಾ ಇದ್ದಾಳೆ.
ಮಿಕ್ಸ್ ಮಾಡುದಾ?
ಅಬ್ಬಾ, ತು ಕೈಂಗು.
ಅದು ಬೈ.
ನೋಡಿ, ದೊಡ್ಡ ಪ್ಯಾಕೆಟ್ ತಂದದ್ದು. uppala ಕ್ಕೆ ಹೋಗಿದ್ದೆವಲ್ವಾ, ದೊಡ್ಡ ಪ್ಯಾಕೆಟ್ ಇಟ್ಕೊಂಡು ಬಂದೆವು. ಐಸ್ ಕ್ರೀಮ್ ಎಲ್ಲ ಅವರು ತಿನ್ನುವುದಿಲ್ಲ, ಹಾಗಾಗಿ ಮ್ಯಾಗಿ ಹಿಡ್ಕೊಂಡು ಬಂದದ್ದು.
Zero nine three four six seven five.
ಹಾ.
ಬೇಡ ಹುಲ್ಲು ಕೇಳು.
ನೋಡಿ ಮ್ಯಾಗಿ ಅವಸ್ಥೆ ನೋಡಿ ಹೇಗೆ ಬಂದಿದೆ ಅಂತೇಳಿ.
ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. ಇವಳು ಸರ್ವ್ ಮಾಡ್ತಾ ಇದ್ದಾಳೆ ಎಲ್ಲರಿಗೆ. ಇವರು ಕಾಯ್ತಾ ಇದ್ದಾರೆ. ಇವಳೊಬ್ಳು ನೋಡಿ ಇಲ್ಲಿ ತಿಂತಾ ಇದ್ದಾಳೆ.
ವೈರಸ್.
ಬೇಗ ತಿನ್ನು, ಬೇಗ ಹೋಗು ಹೋಗು. ಜೂಲಿ ಸಾಕು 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 ಸಾಕು. ಎಲ್ಲಿ ಮನೆಯೊಳಗೆ? ಹಾಂ, ಇಲ್ಲಿ ಕೂತ್ಕೋ ಆಯಿತಾ, ಕೂತ್ಕಲ್ಲಿ. ನಿನ್ನೆ ಕ್ಲೀನ್ ಮಾಡಿ ಹೋಗಿದ್ದು, ಇವತ್ತು ಕ್ಲೀನ್ ಇದೆ. ಹಳೆ ಮನೆ ಮಾಡಲ್ಲಿ ನೋಡಿ ಎಷ್ಟು ದೊಡ್ಡದು ಜೇನುಗೂಡು ನೋಡಿ. ಇದರಲ್ಲಿ ಇವಾಗ ತುಂಬ ಜೇನು ಇರ್ಬೋದು. ಇವಾಗ ನಾನು ಲೈಟ್ ಹಾಕಿ ವಿಡಿಯೋ ಮಾಡ್ತಿರೋದು ನೋಡಿ. ನಾನಿವಾಗ ಅಟ್ಟಕ್ಕೆ ಹತ್ತಿ ನಿಮಗೆ ಜೇನುಗೂಡನ್ನು ತೋರಿಸಿದ್ದೆ. ಅದು ನಾನು ಮೊಬೈಲ್ ಲೈಟ್ ಆನ್ ಮಾಡಿದ ಕೂಡಲೇ ಎಲ್ಲ ಮೊಬೈಲಿಗೆ ಬಂದು ಮುತ್ತಿಗೆ ಹಾಕಿತ್ತು. ಇವಾಗ ಕೆಳಗಡೆ ಬಂದಿದ್ದೇವೆ. ಸ್ವಲ್ಪ ನುಗ್ಗೆಕಾಯಿ ಇದೆ, ಅದನ್ನು ಕೊಯ್ಯಬೇಕು ಅಂತೇಳಿ. ನಾಳೆ ಮನೆಗೆ ಕೊಂಡೋಗುವಾಗ ಸ್ವಲ್ಪ ನುಗ್ಗೆಕಾಯಿಯನ್ನು ಹಿಡ್ಕೊಂಡು ಹೋಗೋಣ ಅಂತೇಳಿ. ತುಂಬ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈಗ ನೋಡಬೇಕು ಎಷ್ಟಾಗಿದೆ ಅಂತೇಳಿ. ಸ್ವಲ್ಪ ಒಂದು ಎರಡು ಪದಾರ್ಥಕ್ಕಾಗುವಷ್ಟು ಇವಾಗ ಕೊಯ್ಯಬೇಕು. ಹಾಗೆಯೇ ನೋಡಿ, ನಮ್ಮ ಹಟ್ಟಿಯಲ್ಲಿ ಇವಾಗ ದನ ಇಲ್ಲ. ಮೊದಲು ಒಂದು ದನ ಇತ್ತು, ಕರು ಹಾಕಿ ಆ ದನವನ್ನು ಇವಾಗ ಮಾರಿದ್ದಾರೆ. ಯಾಕೆಂದರೆ ಇವಾಗ ಹುಲ್ಲಿದ್ದು ತುಂಬ ಪ್ರಾಬ್ಲಮ್. ಅದೇ ರೀತಿ ಬೈಹುಲ್ಲನ್ನು ತಿಂತಿರಲಿಲ್ಲ ನೋಡಿ, ಬೈಹುಲ್ಲು ಹಾಗೆಯೇ ಇದೆ, ಒಂಚೂರು ಕೂಡ ತಿಂತಿರಲಿಲ್ಲ ಅಂತೆ. ಮತ್ತು ತೋಟದಲ್ಲಿ ಹುಲ್ಲು ಕೂಡ ಕಡಿಮೆ. ಬೇಸಿಗೆ ಕಾಲದಲ್ಲಿ ಎಲ್ಲ ಕಡೆ ಹುಲ್ಲಿನದೇ ಪ್ರಾಬ್ಲಮ್. ಹಾಗಾಗಿ ಮತ್ತೆ ಅದಕ್ಕೆ ಬೈಹುಲ್ಲು ತಿ ತಿನ್ನದ ಕಾರಣ, ಹುಲ್ಲು ಇಲ್ಲದ ಕಾರಣ ದನವನ್ನು ಇವಾಗ ಮಾರಿಬಿಟ್ರು. ಸದ್ಯಕ್ಕೆ ಇವಾಗ ದನ ಇಲ್ಲ.
ನೋಡಿ, ಅಮ್ಮ ಬಾಹುಬಲಿಯಾಗಿದ್ದಾರೆ.
ಹೌದು,
ಇಲ್ಲಿ ನೋಡಿ, ಅಮ್ಮ ದೋಂಟಿಯಲ್ಲಿ ನುಗ್ಗೆಕಾಯಿ ಕೊಯ್ತಾ ಇದ್ದಾರೆ.
ನನಗೆ ನುಗ್ಗೆಕಾಯಿ ಅಂದರೆ ಇಷ್ಟ, ಹಾಗಾಗಿ ನಾನು ಕೊಯ್ಯುವುದು.
ಅಮ್ಮನಿಗೆ ನುಗ್ಗೆಕಾಯಿ ಅಂದರೆ ತುಂಬ ಇಷ್ಟ ಅಂತೆ.
ಸ್ವಲ್ಪ ಕೊಯ್ಯುವಾಗ ಇಷ್ಟು ಸಿಕ್ಕಿದೆ. ಅದು ತುಂಬ ತುದಿಯಲ್ಲಿದೆ, ಹಾಗಾಗಿ ಹಾಗಾಗಿ ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಕೆಲವೆಲ್ಲ ಬೆಳೆದಿದೆ, ನೋಡೋಣ ಎಷ್ಟು ಕೊಯ್ಲಿಕ್ಕೆ ಆಗ್ತದೆ ಅಂತೇಳಿ. ತುಂಬ ಉರಿ ಕೂಡ ಇದೆ ಎಲ್ಲ, ನನಗೆ ಕಚ್ಚಿತು. ಎಷ್ಟು ಕೊಯ್ದೆ. ಇದು ಹೈಬ್ರಿಡ್ ಅಲ್ಲ, ಊರಿದ್ದು. ತುಂಬಾ ಟೇಸ್ಟ್ ಇದು ಪದಾರ್ಥ ಮಾಡಿದರೆ, ಅದೇ ತುಂಬ ಪರಿಮಳ ಕೂಡ. ಹೈಬ್ರಿಡ್ ಆದರೆ ಅದಕ್ಕೆ ಟೇಸ್ಟ್ ಕೂಡ ಇಲ್ಲ, ಪರಿಮಳ ಕೂಡ ಇಲ್ಲ. ನೋಡಿ, ಇದು ಗಿಡ್ಡದು, ಆದರೆ ಇದು ಸ್ವಲ್ಪ ಬೆಳೆದಿದೆ ನೋಡಿ. ಇವಾಗ ನಾನು ಇದರಲ್ಲಿ ಎಳೆತಿರೋದು ಮಾತ್ರ ಕೊಂಡೋಗುದು, ಬೆಳೆದದ್ದು ಕೊಂಡೋಗುದಿಲ್ಲ. ಯಾಕೆ ಎಷ್ಟು ಭಾರವನ್ನು ಹತ್ಕೊಂಡು ಹೋಗುದು. ಬನ್ನಿ ಇವಾಗ ಮನೆಗೆ ಹೋಗೋಣ.
ಇಲ್ಲಿ ನೋಡಿ, ಉಡ್ಡದ ದೋಂಟಿಯನ್ನು ನಾವು ಹೇಗೆ ತಗೊಂಡೋಗ್ತಿದ್ದೇವೆ ಅಂತ. ಒಂದು ಕೈಲಿ ನಾನು ಹಿಡ್ದಿದ್ದೀನಿ, ಇನ್ನೊಂದು ಕೈಲಿ ಅಮ್ಮ ಹಿಡ್ಕೊಂಡು ಹೋಗ್ತಿದ್ದಾರೆ.
ಎಲ್ಲ ಉರಿ.
ಅಮ್ಮನ ಮನೆಗೆ ಬಂದರೆ ಎಲ್ಲಿ ಹೋದರೂ ಏನಾದರೂ ತಿನ್ನಲಿಕ್ಕೆ ಸಿಗ್ತದೆ. ಈ ಮಕ್ಕಳಿಗಂತ ಏನು ಬೇಡ, ನಾನೆಲ್ಲ ತಿಂತೇನೆ ನೋಡಿ. ಪೇರಳೆ ಹಣ್ಣು ಕೂಡ ಕುಯ್ದೆ ನೋಡಿ.
ಮನೋಲಿ.
ತೊಂಡೆಕಾಯಿಯದ್ದು ಚಪ್ಪರ ನೋಡಿ, ಮನುಲಿ. ಇದು ತೊಂಡೆಕಾಯಿ ಕೂಡ ಬೇರೆನೇ ಟೈಪು, ನಮ್ಮ ಮನೆಯಲ್ಲಿ ಆಗುವಂಥ ತೊಂಡೆಕಾಯಿ ಅಲ್ಲ ಇದು. ತುಂಬ ದಪ್ಪಾಗಿ ಬೆಳೀತದೆ ನೋಡಿ, ಗಟ್ಟದ್ದು ತೊಂಡೆಕಾಯಿ ನೋಡಿ. ಇದಷ್ಟು ಟೇಸ್ಟ್ ಇಲ್ಲ, ನಮ್ಮ ಊರಿನ ತೊಂಡೆಕಾಯಿ ಅಲ್ಲ, ನಮ್ಮ ಮನೆಯಲ್ಲಿ ಆಗೋದು ಇನ್ನೊಂದು ವಿಧದ ತೊಂಡೆಕಾಯಿ. ಇದು ನೋಡಿ ತುಂಬ ದಪ್ಪ ಇದೆ. ಆದರೆ ಚಪ್ಪರ ಮಾತ್ರ ದೊಡ್ಡದು, ಇದರಲ್ಲಿ ಆಗಿದ್ದಂತೂ ತುಂಬಾ ಕಡಿಮೆ, ಅಲ್ಲಲ್ಲಿ ಒಂದೊಂದು ಮಾತ್ರ ಇದೆ ನೋಡಿ. ಜೀವಿತ ಹೋಗ್ತಾ ಇದ್ದಾಳೆ. ಅಮ್ಮನ ಮನೆಗೆ ಬಂದಾಗ ಮಕ್ಕಳು ಯಾರು ನಮ್ಮ ಜೊತೆಗೆ ಬರಲಿಲ್ಲ. ಮನ್ವಿತ ಬರದಿದ್ದರೆ ಮಕ್ಕಳು ಯಾರು ಹೊರಡುವುದಿಲ್ಲ. ಯಾಕೆಂದರೆ ಮನ್ವಿತಳಿಗೆ ತೋಟಕ್ಕೆ ಬಂದ ಕೂಡಲೇ ಸೊಳ್ಳೆ ಹಚ್ಚುತ್ತದೆ, ಅದಕ್ಕೆ ಅವಳು ಬರುವುದಿಲ್ಲ ಅಂತ ಹೇಳೋದು. ಹಾಗೆ ಇವಾಗ ಅಮ್ಮನ ಮನೆಗೆ ಬಂದಿದ್ದೇನಲ್ವ, ಒಮ್ಮೆ ಸು ತೋಟ ಸುತ್ತಾಡಿ ಹೋಗದಿದ್ದರೆ ನನಗೆ ಸಮಾಧಾನ ಇಲ್ಲ. ಸಾಯಂಕಾಲದ ಹೊತ್ತು ಜೀವಿತ ಹಾಗೂ ನಾನು ತೋಟಕ್ಕೆ ಬಂದಿದ್ದೇವೆ. ಹಾಗೆ ಇವಾಗ ನೀರು ಕೂಡ ಸ್ವಲ್ಪ ಕಡಿಮೆ ಆಗಿದೆ, ಹುಲ್ಲೆಲ್ಲ ಕಡಿಮೆ ಆಗಿದೆ ನೋಡಿ. ನಮ್ಮದು ಗದ್ದೆ ಎಲ್ಲ ಹಡಿಲು ಬಿದ್ದಿದೆ. ಹಡಿಲು ಬಿದ್ದ ಗದ್ದೆಯ ಅವಸ್ಥೆ ನೋಡಿ. ಯಾವುದೇ ವಸ್ತು ಆದರೂ ಸರಿ, ಕಾಲಕ್ಕೆ ತಕ್ಕಂತೆ ಅದರಲ್ಲಿ ನಾವು ಬೆಳೆ ಮಾಡಿದರೆ ಮಾತ್ರ ಈ ಥರ ಗಿಡಗಳೆಲ್ಲ ಬೆಳೆಯುವುದಿಲ್ಲ. ಇವಾಗ ನೋಡಿ, ಒಂದೆರಡು ವರ್ಷ ಆಯಿತು ಸಾಗುವಳಿ ಮಾಡದೆ, ಇವಾಗ ದೊಡ್ಡ ಕಾಡಿನ ಥರ ಆಗಿದೆ ಎಲ್ಲ. ಆವಾಗ ಮೇಲ್ಗಡೆಯಿಂದ ಬಂದೆವು, ಇವಾಗ ಕೆಳಗಡೆಯಿಂದ ಮನೆಗೆ ಹೋಗ್ತಾ ಇದ್ದೇವೆ. ಒಮ್ಮೆ ಕೆಳಗಡೆ ಹೋಗಿ ಬರುವಾಗ ಸಾಕಾಯಿತು. ಇವಾಗ ಜಮುನೇರಳೆ ಎಲ್ಲ ಮುಗ್ದಿದೆ. ಕೆಲವು ಮರಗಳಲ್ಲಿ ಸ್ವಲ್ಪ ಸ್ವಲ್ಪ ಇದೆ. ಕಳೆದ ಸಾರಿ ತುಂಬ ಕೊಂಡೋಗಿದ್ದೆ, ಮನೆಗೆ ಹೋಗಿ ಕೊಂಡೋಗಿ ನಾನು ಜ್ಯೂಸ್ ಎಲ್ಲ ಮಾಡಿದ್ದೆ. ಈ ಸಲ ಇಂಟ್ರೆಸ್ಟ್ ಇಲ್ಲ, ಗೊತ್ತಿಲ್ಲ. ಆದರೆ ಮನೆ ಹತ್ತಿರ ಸ್ವಲ್ಪ ಇದೆ, ಅದನ್ನು ಬೆಳಿಗ್ಗೆ ಬಂದು ಕೊಯ್ದು ಕೊಂಡೋಗೋದು. ನಾಳೆ ಬೆಳಿಗ್ಗೆ ನಾವು ಮನೆಗೆ ಹೊರಡೋದು. ಮಕ್ಕಳು ಕೂಡ ನಮ್ಮ ಜೊತೆಗೆ ಬರ್ತಾರೆ, ಹಾಗೆಯೇ ಅವರನ್ನು ಕೂಡ ಕರ್ಕೊಂಡು ಹೋಗೋದು. ಇವಾಗ ಮನೆಗೆ ರೀಚ್ ಆದೆವು. ಇನ್ನು ಸಾಕು, ತೋಟ ಸುತ್ತಾಡಿದ್ದು ಸಾಕಾಯಿತು. ಒಂದು ರೌಂಡ್ ಹಾಕಿ ಬರುವಾಗ ಇನ್ನೊಂದು ಮೇಲ್ಕಡೆ ಈ ಸಲ ಹೋಗುವುದಿಲ್ಲ, ಸಾಕಾಯಿತು. ಕತ್ತಲೆ ಕೂಡ ಆಗ್ತಾ ಬಂತು.
ತೋಟದಿಂದ ಬಂದು ಒಂದು ಹಲಸಿನ ಹಣ್ಣನ್ನು ಕಟ್ ಮಾಡಿ ತಿಂದಾಯಿತು. ನಿನ್ನೆ ಕುಯ್ದದ್ದು ಅದು ಇಲ್ಲಿತ್ತು. ಹಾಗೆ ಅದನ್ನು ಕಟ್ ಮಾಡಿ ಸೊಳೆಯನ್ನೆಲ್ಲ ತೆಗೆದು ರೆಡಿ ಮಾಡಿ ಮಕ್ಕಳಿಗೆ ಕೊಟ್ಟು ಕಳಿಸಿದೆ. ಇನ್ನು ನಾನು ಕೂಡ ಮೇಲ್ಗಡೆ ಹೋಗ್ತೇನೆ. ಇವಾಗ ಅಮ್ಮನ ಮನೆಯಲ್ಲಿ ಎಲ್ಲರೂ ಫಂಕ್ಷನಿಗೆ ಹೋಗಿದ್ದಾರೆ. ನಾನು, ಅಮ್ಮ, ಜೀವಿತ ಹಾಗೂ ಅಣ್ಣನ ಇಬ್ಬರು ಮಕ್ಕಳಿದ್ದಾರೆ. ಅಣ್ಣನ ಮಗಳು ಇಬ್ಬರು ಮಕ್ಕಳು ಬಂದಿದ್ದಾರೆ, ಹಾಗೆ ಅವರಿದ್ದಾರೆ. ಹಾಗೆ ಇವಾಗ ರಾತ್ರಿಗೆ ನಾನು ಟೊಮೆಟೊ ಸಾರು ಮಾಡ್ತಾ ಇದ್ದೇನೆ. ಇಲ್ಲಿ ಕುಕ್ಕರಲ್ಲಿ ಟೊಮೆಟೊ ಸಾರು ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಅತ್ತಿಗೆಯವರು ಮೀನು ಫ್ರೈ ಮಾಡಲಿಕ್ಕೆ ಎಲ್ಲವನ್ನು ರೆಡಿ ಮಾಡಿಟ್ಟು ಹೋಗಿದ್ದಾರೆ. ಹಾಗೇನು ಮೀನು ಫ್ರೈ ಮಾಡೋದು, ಮತ್ತು ಸ್ನಾನ ಮಾಡಿ ಪ್ರೇಯರ್ ಮಾಡಿ ಮತ್ತೆ ಊಟ ಮಾಡೋದು. ಅಮ್ಮನ ಮನೆ ಹತ್ತಿರನೇ ಗೃಹ ಪ್ರವೇಶವಿರೋದು, ಹಾಗಾಗಿ ಎಲ್ಲರೂ ಹೋಗಿದ್ದಾರೆ, ಮಕ್ಕಳು ಕೂಡ ಹೋಗಿದ್ದಾರೆ, ಜೀವಿತ ಕೂಡ ಅವರೊಟ್ಟಿಗೆ ಹೋಗಿದ್ದಾಳೆ. ಹಾಗೆ ನಾನಿವಾಗ ಬೇಗನೆ ಸಾರು ಮಾಡ್ತೇನೆ. ಮೀನು ಸಾರಿದೆ, ಹಾಗೆ ಟೊಮೆಟೊ ಸಾರು ಬೇಕು ಅಂತೇಳಿ ಟೊಮೆಟೊ ಸಾರು ಕೂಡ ಇವಾಗ ಮಾಡ್ತಾ ಇದ್ದೇನೆ. ಇವಾಗ ನಾನು ಬಂಗುಡೆ ಮೀನನ್ನು ಫ್ರೈ ಮಾಡ್ತೇನೆ. ಅಮ್ಮನ ಮನೆಗೆ ಬಂದು ಎರಡು ದಿವಸ ಇದ್ದು ಇವಾಗ ನಾವು ಬೆಳಗ್ಗೆನೆ ಹೊರಡ್ತಾ ಇದ್ದೇವೆ. ಹಾಗೆಯೇ ಮಕ್ಕಳು ಕೂಡ ನಮ್ಮ ಜೊತೆ ಬರ್ತಾ ಇದ್ದಾರೆ. ನಾವು ಇವತ್ತು ಇಲ್ಲಿಂದ ಟ್ರೈನಲ್ಲಿ ಹೋಗ್ತಿರೋದು ಮಂಗಳೂರು ತನಕ. ಹಾಗೆ ಅಪರೂಪದಲ್ಲೊಮ್ಮೆ ಟ್ರೈನಲ್ಲಿ ಹೋಗೋಣ, ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ ಆಯಿತು. ಹಾಗಾಗಿ ಇವಾಗ ಟ್ರೈನಿಗೆ ಹೋಗಲಿಕ್ಕಿದೆ. ಟ್ರೈನ್ ಹತ್ತು ಗಂಟೆಗೆ ಬರ್ತದೆ. ಹಾಗೆ ಇವಾಗ ಬೇಗನೆ ಹೊರಟಿದ್ದೇವೆ. ಏಳು ಫಸ್ಟಿಗೆ ರೆಡಿ ಆಗಿದ್ದಾಳೆ. ಮಕ್ಕಳೆಲ್ಲ ರೆಡಿ ಆದರು. ತಿರ್ಗಾ ಜೀವಿತ, ಅಮ್ಮನಿಗೆ ಬೇಜಾರಾಗ್ತದೆ ಇವಾಗ ಮಕ್ಕಳು ಬರ್ತಾರೆ ಅಂತೇಳಿ. ಹೋಗುವ ಹೋಗುವ. ಇವಾಗ ನಾವೆಲ್ಲ ಹೊರಟೆವು. ಹಾಗೆ ನಮ್ಮನ್ನು ತಮ್ಮ ರೈಲ್ವೆ ಸ್ಟೇಷನ್ ತನಕ ಬಿಡ್ತಾರೆ. ನೋಡಿ, ಅಮ್ಮನಿಗೆ ಬೇಜಾರಾಗ್ತದೆ ಯಾರಿಲ್ಲ ಅಂತೇಳಿ. ಮಕ್ಕಳು ನಮ್ಮ ಜೊತೆಗೆ ಬರ್ತಾರಲ್ವ, ಹಾಗೆ. ತಮ್ಮಯ್ಯ ಟಾಟಾ. ಲೇಟ್ ಆಯಿತು. ಕೂತ್ಕೊಳ್ಳಿ ಎಲ್ಲರೂ ಗಾಡಿಯೊಳಗೆ. ಎಲ್ಲರೂ ಗಾಡಿಯಲ್ಲಿ ಕೂತ್ಕೊಂಡೆವು. ಬಾಯ್ ಬಾಯ್.
Bye bye.
ಟ್ರೈನ್.
ನಾವಿವಾಗ ರೈಲ್ವೆ ಸ್ಟೇಷನ್ ಹತ್ರ ರೀಚ್ ಆಗ್ತಾ ಇದ್ದೇವೆ. ಇವಾಗ ಎಲ್ಲರೂ ಗಾಡಿಯಿಂದ ಇಳೀತಾ ಇದ್ದಾರೆ.
ಬ್ಯಾಗ್ ಬ್ಯಾಗ್ ಗಾಡ.
ಮನ್ವಿತ ಲಾಸ್ಟಿಗೆ. ನೋಡಿ, ಇದು uppala ದ ರೈಲ್ವೆ ಸ್ಟೇಷನ್ ಈ ಥರ ಇದೆ. ಹೋಯ್ತು ನೋಡಿ, ಇಲ್ಲಿ ಮೇಲಿಂದ ಇವಾಗ ಮಕ್ಕಳನ್ನು ಕರ್ಕೊಂಡು ಹೋಗುದು, ಮಕ್ಕಳಿಗೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಮಾಡಿಸೋದು. ಜೀವಿತ ಮನ್ವಿತ ಟ್ರೈನಲ್ಲಿ ಹೋಗಿದ್ದಾರೆ, ಆದರೆ ಉಳಿದವರು ಯಾರು ಹೋಗಲಿಲ್ಲ. ಮಕ್ಕಳಿಗೆಲ್ಲ ಹೊಸ ಅನುಭವ, ತಮ್ಮನ ಮಕ್ಕಳಿಗೆ ಹಾಗೂ ಅಣ್ಣನ ಮಗಳಿಗೆ ಹೊಸ ಅನುಭವ ಟ್ರೈನಲ್ಲಿ ಹೋಗುದು. ನೋಡಿ, ಡಬಲ್ ಟ್ರ್ಯಾಕ್ ಟ್ರೈನ್ ಟ್ರೈನ್ ಇವಾಗ. ಮೊದಲೆಲ್ಲ ಸಿಂಗಲ್ ಟ್ರ್ಯಾಕ್ ಇತ್ತು, ಹಾಗೆ ಇಲ್ಲಿ ಕ್ರಾಸಿಂಗ್ ಮಾಡ್ತಿತ್ತು. ಇವಾಗ ಎಲ್ಲ ಕಡೆ ಡಬಲ್ ಟ್ರ್ಯಾಕ್ ಆದ ಕಾರಣ ಕ್ರಾಸಿಂಗಿಗೆ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿಂದ ಸ್ವಲ್ಪ ಆ ಕಡೆ ಹೋದರೆ ಅಲ್ಲಿ ಸಮುದ್ರ ಇದೆ, ತುಂಬಾ ಹತ್ತಿರದಲ್ಲಿದೆ. ನಾವು ಕಾಲೇಜಿಗೆ ಹೋಗ್ತಿರುವಾಗ ಟ್ರೈನ್ ಲೇಟ್ ಆದರೆ ಸಮುದ್ರಕ್ಕೆ ಹೋಗಿ ಸ್ವಲ್ಪ ಅಲ್ಲೆಲ್ಲ ನಿಂತು ಮತ್ತೆ ನಾವು ಬರ್ತಿದ್ದೆವು. ಕೆಲವೊಮ್ಮೆ ಕ್ರಾಸಿಂಗ್ ಇರುವಾಗ ಟ್ರೈನ್ ಬರೋದು ಲೇಟ್ ಆಗ್ತಿತ್ತು, ಆವಾಗ ಎಲ್ಲ ಫ್ರೆಂಡ್ಸು ಸೇರಿ ಸಮುದ್ರಕ್ಕೆ ಹೋಗಿ ನೋಡಿ ಬರ್ತಿದ್ದೆವು. ಭಾರಿ ಖುಷಿ ಮಕ್ಕಳಿಗೆ.
Hundred and three, hundred and three.
ಹೊತ್ತಲ್ಲಿ ಟ್ರೈನ್ ಬರ್ತಾ ಇದೆ. ಇದು ಇವಾಗ ನಾವು ಸೆಕೆಂಡ್ ಟ್ರ್ಯಾಕಿಗೆ ಬಂದಿದ್ದೇವೆ. ಆ ಕಡೆ ಫಸ್ಟ್ ಟ್ರ್ಯಾಕ್ ಇರೋದು. ಇವಾಗ ಮಂಗಳೂರಿಗೆ ಹೋಗುವ ಟ್ರೈನ್ ಸೆಕೆಂಡ್ ಟ್ರ್ಯಾಕಿಗೆ ಬಂದು ನಿಲ್ತದೆ. ಇವಳಿಗೆ ನೋಡಿ ಭಾರಿ ಖುಷಿ, ಫಸ್ಟ್ ಟೈಮ್ ಹೋಗುದಂತೆ ಟ್ರೈನಲ್ಲಿ. ನೋಡುವುದೇ ಟ್ರೈನ್ ಹತ್ತಿರದಿಂದ first time. Uppala railway station. ಹ್ಞೂ ನೋಡಿ, ಮಂಗಳೂರಿಗೆ ಹೋಗುವ ಟ್ರೈನ್ ಬರ್ತಾ ಇದೆ ಇವಾಗ.
ನಮಗೆ ಟ್ರೈನ್ ಹತ್ತಿದ ಕೂಡಲೇ ಸೀಟ್ ಸಿಗಲಿಲ್ಲ. ಸ್ವಲ್ಪ ಮುಂದಕ್ಕೆ ಹೋದಾಗ ನಮಗೆಲ್ಲರಿಗೂ ಸೀಟ್ ಸಿಕ್ಕಿತ್ತು. ಇವಾಗ ಎಲ್ಲರೂ ಕೂತ್ಕೊಂಡಿದ್ದೇವೆ. ನೋಡಿ, ಇವಾಗ ನಾವು ಮಂಗಳೂರು ರೀಚ್ ಆಗ್ತಾ ಇದ್ದೇವೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗ್ತೇವೆ. ನೋಡಿ, ಇವಾಗ ಮಂಗಳೂರಿನ ರೈಲ್ವೆ ಸ್ಟೇಷನ್ಗೆ ನಾವು ರೀಚ್ ಆದೆವು. ನೋಡಿ, ಒಬ್ಬಳು ಟ್ರೈನಿನ ಒಳಗಿಂದ ಹೋಗಿ ಇಲ್ಲಿಂದ ಇಳಿದ್ಲು. ಹಾಗೆ ಇವಾಗ ರೈಲ್ವೆ ಸ್ಟೇಷನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇವಾಗ ಮಂಗಳೂರು ರೈಲ್ವೆ ಸ್ಟೇಷನಿಂದ ನಡ್ಕೊಂಡು ಹಂಪನಕಟ್ಟಕ್ಕೆ ಹೋಗ್ತಾ ಇದ್ದೇವೆ. ಈ ಮಕ್ಕಳನ್ನು ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟದ ಕೆಲಸ ಅಲ್ವಾ? ಹಾಗೆ ಸ್ವಲ್ಪ ನಿಧಾನವಾಗಿ ಟ್ರೈನಿಂದ ಇಳಿದು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ.
ಟ್ರೈನ್ ನೋಡಿ, ನಾವು ಬಂದ ಟ್ರೈನ್ ಇದ್ದು ಇಂಜಿನ್ ನೋಡಿ. ಇವಾಗ ಎಲ್ಲ ಟ್ರೈನ್ಗಳು ಎಲೆಕ್ಟ್ರಿಕ್ ಟ್ರೈನ್.